Hello viewers, welcome back to CoorgTreats channel. ಹೇಗಿದ್ದೀರಾ? ಸೊ ನಾನಿವತ್ತು ನುಗ್ಗೆಕಾಯಿ ಸೂಪ್ ಮಾಡ್ತಾಯಿದ್ದೀನಿ. Drumstick soup ತುಂಬ ಹೆಲ್ತಿಗೆ ತುಂಬಾ ಒಳ್ಳೆಯದು, ಹಾಗೆ ತುಂಬ ಪ್ರೋಟೀನ್ ಫೈಬರ್ ಎಲ್ಲ ಇರೋದ್ರಿಂದ ತುಂಬ ಒಳ್ಳೆಯದು. ಸೊ ನಾನಿಲ್ಲಿ ಒಂದು ಮೂರು ನುಗ್ಗೆಕಾಯಿ ತೊಗೊಂಡು ಅದನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಎರಡು ಶೆಲ್ಟು ಸಣ್ಣ ಈರುಳ್ಳಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇರೆ ಇನ್ನೊಂದು ದೊಡ್ಡ ಆನಿಯನ್ ಆದರೂ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಒಂದೂವರೆ ಕಪ್ನಷ್ಟು ನೀರಿಟ್ಟಿದ್ದೀನಿ ಫಸ್ಟ್. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ನಾನಿಲ್ಲಿ ಒಂದು ಬಿ ನೀರು ಸ್ವಲ್ಪ ಬಿಸಿ ಆದ ನಂತರ ಒಂದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಹಾಗೆ ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ಹಾಗೆ ನುಗ್ಗೆಕಾಯಿನ ಚೆನ್ನಾಗಿ ಕಟ್ ಮಾಡಿ ವಾಶ್ ಮಾಡಿ ಆದಮೇಲೆ ನುಗ್ಗೆಕಾಯಿ ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ಉಪ್ಪು ಕೂಡ ಹಾಕ್ತೀನಿ. ಒಂದು ಫಸ್ಟ್ ನುಗ್ಗೆಕಾಯಿ ಚೆನ್ನಾಗಿ ಬಾಯ್ಲ್ ಆಗಬೇಕು, ಹಾಗಾಗಿ. ಆ್ಯಂಡ್ ನುಗ್ಗೆಕಾಯಲ್ಲಿ ಆಲ್ರೆಡಿ ಒಂದು ಸ್ವಲ್ಪ ನಾನು ಚಕ್ಕೆ ಹಾಕ್ತಾಯಿದ್ದೀನಿ, ಹಾಗೆ ಎರಡು ಲವಂಗ, ಹಾಗೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಸಣ್ಣದು ಹಾಕ್ತಾಯಿದ್ದೀನಿ, ಖಾರ ಇರೋದು. ನೀವು ಪೆಪ್ಪರ್ ಆದರೂ ಜಾ ಯೂಸ್ ಮಾಡ್ಬೋದು, ಖಾರ ಜಾಸ್ತಿ ಬೇಕು ಅಂತಾದರೆ. ಆ್ಯಂಡ್ ಆಲ್ರೆಡಿ ನಾನು ನುಗ್ಗೆಕಾಯ್ದು ಒಂದು ರೆಸಿಪಿ ಹಾಕಿದ್ದೀನಿ. ಸೊ ಅದರಲ್ಲಿ ಅದರ ಹೆಲ್ತ್ ಬೆನಿಫಿಟ್ಸ್ ಪೂರ ಹೇಳಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ ಅದನ್ನು ಚೆಕ್ ಮಾಡಿ, ಸೊ ಮರಿಬೇಡಿ. ಹಾಗೆಯೇ ನಾನಿಲ್ಲಿ ಸಾಂಬಾರು ಸೊಪ್ಪು ಸ್ಟೆಮ್ ಕೂಡ ಹಾಕ್ತಾಯಿದ್ದೀನಿ, ಕಟ್ ಮಾಡಿ ಒಂದು ನಾಲ್ಕೈದು. ಇದು ಹಾಕೋದ್ರಿಂದ ಅದು ಫ್ಲೇವರ್ ಹಾಗೂ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಬಾಯ್ಲ್ ಆಗ್ತಿದೆ, ನೋಡ್ತಿದ್ದೀರಲ್ವ. ಸೊ ಚ ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಬೇಕು. ಇದೀಗ ನಾನು ಪಲಾವ್ ಎಲೆನ ತೆಗಿತಾ ಇದ್ದೀನಿ. ಸೊ ಇದೆಲ್ಲ ಗ್ರೈಂಡ್ ಮಾಡ್ಕೋಬೇಕು, ಹಾಗಾಗಿ ಪಲಾವ್ ಎಲೆ ಬೇಡ. ಸೊ ಅದನ್ನ ಸೈಡಿಗೆ ತೆಗ್ದು ತೆಗೆದಿಡ್ತಾ ಇದ್ದೀನಿ. ಸೊ ಈಗ ಇದು ಚೆನ್ನಾಗಿ ಬಾಯ್ಲ್ ಆಗಿದೆ ಆಲ್ಮೋಸ್ಟ್. ಸೊ ನಾನೀಗ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೆಲ್ಲ ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ಸೊ ನುಗ್ಗೆಕಾಯಿಯಲ್ಲಿ ತುಂಬಾ ರಿಚ್ ಕಂಟೆಂಟ್ ಅಂದರೆ ವಿಟಮಿನ್ ಹಾಗೂ minerals, calcium, iron, vitamin A and C ಇರೋದ್ರಿಂದ ನಮ್ಮ ಸ್ಕಿನ್ನಿಗೆ ಹಾಗೂ ಹೇರ್ ಹೆಲ್ತಿಗೂ ತುಂಬ ಒಳ್ಳೆಯದು. ಸೊ ಈಗ ನಾನು ನುಗ್ಗೆಕಾಯಿ ಚೆನ್ನಾಗಿ ಬಾಯ್ಲ್ ಆಗಿದೆ. ಸೊ ಇದು ಸ್ವಲ್ಪ ಬಿಸಿ ಆರಿದ ನಂತರ ನಾನು ಇದ್ರದ್ದು ಪಲ್ಪೆಲ್ಲ ತೊಗೋಬೇಕು. ಸ್ಪೂನಲ್ಲಿ ನಾನು ಈ ಥರ ಅದ್ರ ಪಲ್ಪ್ನೆಲ್ಲ ತಗೋತಾ ಇದ್ದೀನಿ. ಸೊ ನೋಡ್ತಿದ್ದೀರಲ್ವ, ಸ್ವಲ್ಪ ಬಿಸಿ ಇರುತ್ತೆ. ಸೊ ನೋಡಿಕೊಂಡು ಈ ಥರ ಮಾಡ್ಕೋಬೇಕು. ಆ್ಯಂಡ್ ಇದರಲ್ಲಿ ಓವರಾಲ್ ಹೆಲ್ತಿಗೂ, ಯಾಕಂದರೆ ಆಲ್ರೆಡಿ ನಾನು ಹೇಳಿದೆ vitamin, mineral, calcium, potassium, iron ಎಲ್ಲ ಇರೋದ್ರಿಂದ ಓವರಾಲ್ ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಡೈಜೆಷನ್ಗೆ ಇಂಪ್ರೂವ್ ಮಾಡುತ್ತೆ. ಸೊ ಮಕ್ಕಳಿಗೆ ಎಲ್ಲ ವೀಕ್ಲಿ ಒನ್ಸೆಲ್ಲ ಈ ಥರ ಸೂಪ್ ಕೊಡೋದ್ರಿಂದ ಹೆಲ್ದಿ ಸೂಪ್ಸ್, ಬ್ರೊಕೊಲಿ ಆಗಿರ್ಬೋದು, ಈ ಥರ ನುಗ್ಗೆಕಾಯಿ ಸೂಪ್ ಆಗಿರ್ಬೋದು, ಇಲ್ಲ ಆ್ಯಪಲ್, ಬೀಟ್ರೂಟ್, ಸೊ ಈ ಥರ ಎಲ್ಲ ಸೂಪ್ ವೀಕ್ಲಿ ಒನ್ಸ್ ಕೊಡೋದ್ರಿಂದ ಮಕ್ಕಳು ಹೆಲ್ದಿಯಾಗಿರ್ತಾರೆ. ಆ್ಯಂಡ್ ಹೊರಗಡೆ ತಂದು ಹೊರಗಡೆಯಿಂದ ಸೂಪ್ ತಗೋ ಬರೋಕ್ಕಿಂತ ರೆಡಿ ಸೂಪ್ ನಾವು ಮನೇಲೇ ಈ ಥರ ಮಾಡಿಕೊಡೋದು ತುಂಬ ಹೆಲ್ತಿಗೂ ಒಳ್ಳೆಯದು, ಹಾಗೆ ಒಳ್ಳೆ ಚೆನ್ನಾಗಿರುತ್ತೆ ಕೂಡ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಆ್ಯಂಡ್ ಬೋನ್ ಹೆಲ್ತಿಗೂ ಒಳ್ಳೆಯದು ಇದು, ಯಾಕೆಂದರೆ ಐರನ್ ಹಾಗೂ ಕ್ಯಾಲ್ಶಿಯಮ್ ಇರೋ ಇರೋದ್ರಿಂದ. ಹಾಗೆ ಹೇ ಹಾರ್ಟ್ ಹೆಲ್ತಿಗೆ ಕೊಲೆಸ್ಟ್ರಾಲ್ನ ಕಂಟ್ರೋಲ್ ಮಾಡುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ನ ರಿಡ್ಯೂಸ್ ಮಾಡುತ್ತೆ. ಸೊ ಸ್ಕಿನ್ನಿಗೆ, ಹೇರಿಗೆ ಆಗಲಿ ಆಗಲೇ ಹೇಳಿದೆ. ಸೊ ಈಗ ನಾನು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ನುಗ್ಗೆಕಾಯ್ದು ಪಲ್ಪ್ ಎಲ್ಲ ತೊಗೊಂಡು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈಗ ಸ್ಟೇನ್ ಮಾಡ್ಕೊಂಡಿರುವಂತಹ ಏನೆಲ್ಲ ಇದೆ, ಈರುಳ್ಳಿ, ಚಕ್ಕೆ, ಲವಂಗ ಇದೆಲ್ಲನೂ ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಅದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಸೊ ನಾನು ನೀರೇನು ಆ್ಯಡ್ ಮಾಡಿಲ್ಲ ಇಲ್ಲಿ ಗ್ರೈಂಡ್ ಮಾಡುವಾಗ. ಸೊ ನೈಸ್ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಸೊ ನೋಡ್ತಿದ್ದೀರಲ್ವ, ಸೊ ನೀರು ಹಾಕೋದೇ ಗ್ರೈಂಡ್ ಮಾಡಿ, ಯಾಕಂದರೆ ನುಗ್ಗೆಕಾಯಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಹಾಗಾಗಿ ಸೊ ಚೆನ್ನಾಗಿ ಈ ಥರ ಇದು ಮಾಡ್ಕೊಂಡು ಈಗ ಸೂಪ್ ಬೌಲಿಗೆ ನಾನು ಸ್ವಲ್ಪ ಬಟರ್ ಹಾಕ್ತಿದ್ದೀನಿ. ನೀವು ಬಟರ್ ಇಲ್ಲಾಂದರೆ Cooking ಆಯಿಲ್ ಆದರೂ ಯೂಸ್ ಮಾಡು, ಬಟರ್ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಬಟರ್ ಹಾಕಿ ಆದಮೇಲೆ ನಾನಿಲ್ಲಿ ಗಾರ್ಲಿಕ್ ಒಂದು ಮೂರು ಗಾರ್ಲಿಕ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬಟರ್ ಚೆನ್ನಾಗಿ ಮೆಲ್ಟ್ ಆಗಬೇಕು. ಸೊ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತ ನೀವು ಇಷ್ಟಪಡ್ತೀರಾ. ಹೇಗಿತ್ತು ಅಂತ ತಿಳಿಸಿ ಕಮೆಂಟಲ್ಲಿ. ಹಾಗೆ ನೀವು ಕೂಡ ಯಾವ ಥರ ರೆಸಿಪೀಸ್ ಸೂಪೆಲ್ಲ ಮಾಡ್ಕೋತೀರಾ ಡಿಫ್ರೆಂಟ್ ಡಿಫ್ರೆಂಟಾಗಿ, ಆಗ ನುಗ್ಗೆಕಾಯಿ ಸೂಪ್ ನೀವು ಬೆ ಇನ್ನೂ ಬೇರೆ ಥರ ಮಾಡೋದಾದ್ರೂ ಆ ಡಿಸ್ಕ ಕಮೆಂಟಲ್ಲಿ ಹಾಕಿ, ನಾನು ಕೂಡ ಟ್ರೈ ಮಾಡ್ತೀನಿ. ಸೊ ನುಗ್ಗೆ ಗಾರ್ಲಿಕ್ನ ಚೆನ್ನಾಗಿ ಈಗ ಫ್ರೈ ಮಾಡ್ಕೋಬೇಕು, ನೋಡ್ತಿದ್ದೀರಲ್ವ. ಸೊ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ನುಗ್ಗೆಕಾಯಿ ಪೇಸ್ಟ್ ಏನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಆ ಪೇಸ್ಟ್ ಫುಲ್ ಈಗ ವೆಸಲ್ಗೆ ಹಾಕಬೇಕು. ಸೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಬಾಯ್ಲ್ ಆಗಿರೋದ್ರಿಂದ ಹಸಿ ವಾಸನೆ ಅಷ್ಟಿರಲ್ಲ, ಆದರೂ ಚೆನ್ನಾಗಿ ಬಟರಲ್ಲಿ ಚೆನ್ನಾಗಿ ಅದು ಮಿಕ್ಸ್ ಆಗಿ ಫ್ರೈ ಆಗಬೇಕು. ಸೊ ಯಾರೆಲ್ಲ ಹೊಸೊಬ್ಬರು ನನ್ನ ಚಾನೆಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ನೀವು ಈಸಿಯಾಗಿ ನೋಡ್ಕೋಬೋದು. ಈಗ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲೆ ಇತ್ತು, ಅದನ್ನೇ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನೇ ಹಾಕ್ಕೋತಾ ಇದ್ದೀನಿ. ನಾನು ಆಗಲೇ ಏನು ನೀರು ನುಗ್ಗೆಕಾಯಿ ಬಾಯ್ಲ್ ಮಾಡಿ ಇಟ್ಟಿದ್ದೆ, ಅದೇ ನೀರನ್ನ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಆ ನೀರನ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಈಗ ಉಳ್ದಂಥ ನೀರು ಕೂಡ ಹಾಕ್ಕೋತಾ ಇದ್ದೀನಿ ನಾನು. ಸೊ ಇದೇನು ತಿಕ್ಕ ಆಗಿ ಬೇ ತಿಕ್ಕಾಗಿರಬೇಕು ಅಂತ ಏನಿಲ್ಲ, ಸ್ವಲ್ಪ ಈ ಥರ ಇದ್ರೂ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಶೀತ ಕೆಮ್ಮು ಎಲ್ಲ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಸೊ ಈಗ ರುಚಿ ತಕ್ಕಷ್ಟು ಉಪ್ಪು, ಹಾಗೆ ನಾನು ಸ್ವಲ್ಪ ಇಲ್ಲಿ ಪೆಪ್ಪರ್ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ಪೆಪ್ಪರು ಶೀತ ಕೆಮ್ಮಿಗೂ ತುಂಬ ಒಳ್ಳೆಯದು. ಹಾಗಾಗಿ ಸೊ ಮಧ್ಯಾಹ್ನ ಇಲ್ಲ ಸಾಯಂಕಾಲ ಎಲ್ಲ ತುಂಬ ಚೆನ್ನಾಗಿರುತ್ತೆ ಸೂಪು. ನೀವೇನಾದರೂ ವಾಕಿಂಗೆಲ್ಲ ಹೋಗಿ ಬಂದಮೇಲೆ ಇಲ್ಲ ಒಂದು ಸೆವೆನ್ ಓ ಕ್ಲಾಕ್ ಇಂಥ ಟೈಮಲ್ಲೆಲ್ಲ ಸೂಪ್ ಕುಡಿಯೋದ್ರಿಂದ ಒಳ್ಳೆಯದು ಹೆಲ್ತಿಗೆ, ಆಗ ಊಟ ಮಾಡೋಕ್ಕೂ ಚೆನ್ನಾಗಾಗುತ್ತೆ. ಹಾಗಾಗಿ ಸೊ ಇದನ್ನ ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಪೆಪ್ಪರೆಲ್ಲ ಹಾಕಿ ಆದಮೇಲೆ ನೋಡ್ತೀರಿ ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಈಗ ನಾನು ಸ್ವಲ್ಪ ಸಾಂಬಾರು ಸೊಪ್ಪನ್ನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸಾಕು, ಇಷ್ಟು ಬಾಯ್ಲ್ ಆದರೆ ಬೇಗನೆ ಮಾಡ್ಕೊಂಡು ಟೆನ್ ಫಿಫ್ ಟೆನ್ ಮಿನಿಟ್ಸ್ ಒಳಗಡೆ ನೀವು ಮಾಡ್ಕೋಬೋದು ಈಸಿಯಾಗಿ. ಸೊ ನನಗಿದನ್ನ ಸೂಪ್ ಈಗ ರೆಡಿಯಾಗಿದೆ. ನಾನು ಗ್ಲಾಸಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಬಿಸಿ ಬಿಸಿ ಇರೋಗ್ಲೇ ಸರ್ವ್ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ ಆ್ಯಂಡ್ ತುಂಬ ಹೆಲ್ತಿಗೂ ಒಳ್ಳೆಯದು. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರತಿಯೊಂದು ಮೆನ್ಷನ್ ಮಾಡಿದ್ದೀನಿ, ಇದರ ಹೆಲ್ತ್ ಬೆನಿಫಿಟ್ಸ್ ಎಲ್ಲನೂ ಮೆನ್ಷನ್ ಮಾಡಿದ್ದೀನಿ. ಪ್ಲೀಸ್ ಚೆಕ್ ಮಾಡಿ, ವಿಡಿಯೋ ನೋಡಿ ಆದಮೇಲೆ ಹೀಗೆ ಸಪೋರ್ಟ್ ಮಾಡ್ತಾ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೂ ಶೇರ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಅವರು ಕೂಡ ನೋಡಲಿ, ಸಪೋರ್ಟ್ ಮಾಡಿ ಎಲ್ಲರೂ. ಈಗ ಸ್ವಲ್ಪ ಸಾಂಬಾರು ಸೊಪ್ಪು ಕೂಡ ಹಾಕ್ಕೋತಾ ಇದ್ದೀನಿ ಅದರ ಮೇಲೆ. ಸೊ ತುಂಬ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನು ಮುಂದೆ ಕೂಡ ಶೇರ್ ಮಾಡಿ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ. Thank you for watching CoorgTreats channel. Thank you.